ಉಡಿಯ ನೇರಿಹ ಮಡದಿ ಜಟೆಗೆ ಹೊನ್ನೂರ ನದಿ, ಜೋಡಿ ಕಂಗಳು ಶಾಂತವಿನ್ನೊಂದು ರೌದ್ರ. ಉಡಿಯ ನೇರಿಹ ಮಡದಿ ಜಟೆಗೆ ಹೊನ್ನೂರ ನದಿ, ಜೋಡಿ ಕಂಗಳು ಶಾಂತವಿನ್ನೊಂದು ರೌದ್ರ. ಕೊರಳಹಾರವು ಹಾವು ನೀರ್ಗಲ್ಲ ಬೆಟ್ಟ ಮನೆ, ಗಂಗೆ ತೊಟ್ಟವನೀತ ಕಾಯಲೆಮ್ಮ. ಕೊರಳಹಾರವು ಹಾವು ನೀರ್ಗಲ್ಲ ಬೆಟ್ಟ ಮನೆ, ಗಂಗೆ ತೊಟ್ಟವನೀತ ಕಾಯಲೆಮ್ಮ. ಎರಡಿಲ್ಲದರಿವರಸ ಜಗಕ್ಕೆಲ್ಲ ಉಣಿಸಿದವ, ಪೂರ್ಣೆ ನದಿ ಬಯಲಲ್ಲಿ ತಳೆದು ತನುವ. ಎರಡಿಲ್ಲದರಿವರಸ ಜಗಕ್ಕೆಲ್ಲ ಉಣಿಸಿದವ, ಪೂರ್ಣೆ ನದಿ ಬಯಲಲ್ಲಿ ತಳೆದು ತನುವ. ತಿಳಿವಿನವ ಬಲು ಜಾಣ ಕವಿ ಮನದ ಮುನಿರಾಜ, ಶಂಕೆ ಕಳೆ ಮತಿಯ ಕೊಡು ಶಂಕರಾರ್ಯ. ತಿಳಿವಿನವ ಬಲು ಜಾಣ ಕವಿ ಮನದ ಮುನಿರಾಜ, ಶಂಕೆ ಕಳೆ ಮತಿಯ ಕೊಡು ಶಂಕರಾರ್ಯ. ಶಂಕೆ ಕಳೆ ಮತಿಯ ಕೊಡು ಶಂಕರಾರ್ಯ. ಆ ಆ.
ಕನ್ನಡ ರಾಜ್ಯೋತ್ಸವ ತಿಂಗಳು ಏನಿದೆಯೋ ಈ ತಿಂಗಳಿನಲ್ಲಿ ಎಲ್ರಿಗೂ ಕೂಡ ಹೃದಯಪೂರ್ವಕವಾದಂತಹ ಶುಭಾಶಯಗಳು. ನಾವೆಲ್ಲರೂ ಕೂಡ ಕನ್ನಡದ ರಾಜ್ಯೋತ್ಸವವನ್ನು ಯಾವುದೋ ಒಂದು ದಿನಕ್ಕೆ ಅಥವಾ ಮಾಸಕ್ಕೆ ಇಟ್ಕೊಳ್ಳದೆ ಪ್ರತಿನಿತ್ಯದ ಉತ್ಸವ, ಸಂತೋಷದ ಸಂಭ್ರಮ ಕನ್ನಡವನ್ನು ಬಳಸಕ್ಕೆ ಅಂತ ಇಟ್ಕೊಳ್ಬೇಕು. ಅದಕ್ಕೆ ಈ ಒಂದು ಉತ್ತಮವಾದಂತಹ ಮಾಧ್ಯಮ ನಡೀತಾ ಇರೋದು ತುಂಬ ಸಂತೋಷದ ವಿಷಯ. ಇವತ್ತು ಒಂದೆರಡು ಕನ್ನಡ ಪದ್ಯಗಳ ಬಗ್ಗೆ ಒಂದು ಚಿಂತನೆಯನ್ನು ಮಾಡೋಣ. ಈಗಾಗಲೇ ಅದರ ವಾಚನ ನಡೆದಿದೆ. ಉಡಿಯ ನೇರಿಹ ಮಡದಿ ಜಟೆಗೆ ಹೊನ್ನೂರ ನದಿ, ಜೋಡಿ ಕಂಗಳು ಶಾಂತ ವಿದ್ಯೆ ಶಾಂತ ವಿನ್ನೊಂದು ರೌದ್ರ, ಈ ತರಹ ಆರಂಭ ಆಗುತ್ತೆ. ಉಡಿ ಅಂದರೆ ಮಡಿಲು ಅಂತ ಅರ್ಥ. ಶಿವನ ಮಡಿಲಲ್ಲಿ ಮಡದಿ ಇದ್ದಾಳೆ, ಯಾರು? ಪಾರ್ವತಿ. ಅಂದರೆ ತನ್ನ ಹೆಂಡತಿಯಾದ ಪಾರ್ವತಿಯನ್ನ ತೊಡೆ ಮೇಲೆ ಕೂರಿಸ್ಕೊಂಡ್ಬಿಟ್ಟಿದ್ದಾನೆ. ಅದಕ್ಕೆ ಅರ್ಧಾಂಗಿ ಅಂತ ಕರೆಯುವಂಥದ್ದು. ಅದಕ್ಕೆ ಪರಮೇಶ್ವರನನ್ನ ನಾವು ಕರಿಬೇಕಾದ್ರೆ ಅವನನ್ನ ಅರ್ಧ ನಾರೀಶ್ವರ, ಇಡೀ ದೇಹದಲ್ಲಿ ಅರ್ಧ ಪುರುಷ ಅರ್ಧ ಸ್ತ್ರೀ, ಆ ಪ್ರಕಾರವಾಗಿ ತನ್ನ ಹೆಂಡತಿಗೆ ಅತ್ಯಂತ ಗೌರವ ಸ್ಥಾನವನ್ನು ಕೊಟ್ಟಂತಹ ದೇವದೇವ ಅಂದರೆ ಪರಮೇಶ್ವರ. ಅವನು ತಪಸ್ಸಿನಿಂದಾಗಿ ಆ ಶ್ರೇಷ್ಠಳಾದಂತಹ ಪಾರ್ವತಿ ಶಿವನನ್ನು ಪಡ್ಕೊಳ್ತಾಳೆ. ಹಾಗಾಗಿ ಅಂತಹ ತಪಸ್ವಿನಿಯಾದಂತಹ ಮಡದಿಯನ್ನ ಶಿವ ತನ್ನ ತೊಡೆ ಮೇಲೆ ಕೂರಿಸ್ಕೊಂಡ್ಬಿಟ್ಟಿದ್ದಾನೆ.
ಹಾಗಾಗಿ ಜೊತೆಗೆ ಅವನಿಗೆ ಇನ್ನೊಬ್ಬಳು ಮಡದಿ ಇದ್ದಾಳೆ, ಅವಳೇನೆ ಗಂಗೆ ನದಿ. ಜಟೆಗೆ ಹೊನ್ನೂರ ನದಿ, ಮಡಿಲಿಗೆ ಆ ಮಡದಿ ಗೌರಿ ಆದ್ರೆ ಜಟೆಗೆ ಹೊನ್ನೂರ ನದಿ. ಹೊನ್ನು ಅಂದ್ರೆ ಸಂಪತ್ತು ಅಂತ ಅರ್ಥ. ಹಿಮಾಲಯದಿಂದ ಹೊರಟು ಹರಿಯುವಂತಹ ಆ ನದಿಯಲ್ಲಿ ಅನೇಕ ಔಷಧಿಗಳು, ಗಿಡ ಮೂಲಿಕೆಗಳು, ಅವೆಲ್ಲದರ ಸಂಪತ್ತು ಆ ನದಿಯಲ್ಲಿ ಇದೆಯಂತೆ. ಅಷ್ಟೇ ಅಲ್ಲ, ಶೈಲೇ ಶೈಲೆ, ಪ್ರತಿಯೊಂದು ಶೈಲದಲ್ಲೂ ಮಾಣಿಕ್ಯ ರತ್ನ ಇಲ್ಲದೆ ಹೋದ್ರುವೆ ಹಿಮಾಲಯದಂತಹ ಪರ್ವತದಲ್ಲಿ ಮಾಣಿಕ್ಯ ಇರುತ್ತೆ, ರತ್ನ. ಹಾಗಾಗಿ ಹೊನ್ನಿನ ಊರು ಆ ಹಿಮಾಲಯ, ಅಲ್ಲಿಂದ ಹರಿಯುವಂತಹ ನದಿ ಅದು. ಆ ನದಿ ತನ್ನ ಜಟೆ ಮೇಲೆ ಅಲಂಕರಿಸಿದೆ. ಇವನಿಗೆ ಜೋಡಿ ಕಂಗಳು, ಎರಡು ಕಣ್ಣುಗಳು, ಒಂದು ಶಾಂತ, ಇನ್ನೊಂದು ರೌದ್ರ. ಎಲ್ಲ ಸರ್ತಿನೂ ಕೂಡ ಶಾಂತವಾಗೇ ಇರ್ತೀನಿ ಅಂತಂದ್ರೆ ಅದರಲ್ಲಿ ಏನು ತೇಜಸ್ಸಿಲ್ಲ. ಯಾವಾಗಲೂ ರೌದ್ರ ಅಂದ್ರೂ ಕೂಡ ಅದರಲ್ಲಿ ಏನು ಸ್ವಾರಸ್ಯ ಇರಲ್ಲ. ಶಾಂತವು ಒಂದು, ರೌದ್ರವು ಇನ್ನೊಂದು. ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ಕಣ್ಣಿನ ಬಳಕೆಯನ್ನ ಮಾಡ್ಕೋಬೇಕೋ ಆ ಪ್ರಕಾರ ಮಾಡುವಂತಹ ಪರಮೇಶ್ವರ. ಅವನ ಕೊರಳಿನಲ್ಲಿ ಹಾರವಾಗಿ ಹಾವಿದೆ. ಹಾವು ಸಾಮಾನ್ಯವಾಗಿ ನಾವೆಲ್ಲ ಕೂಡ ವಿಷ ಅಂತ ಅನ್ಕೊಂಡ್ಬಿಡ್ತೀವಿ. ಆದರೆ ಪರಮೇಶ್ವರ ಅವನು ವಿಷಕಂಠ. ವಿಷವನ್ನೇ ತನ್ನ ಕುತ್ತಿಗೆಯಲ್ಲಿ ಕಂಠದಲ್ಲಿ ಧರಿಸಿರೋದ್ರಿಂದಾಗಿ ಅವನಿಗೆ ಹಾವು ಯಾವ ಥರನೂ ಮಾಡೋದಿಲ್ಲ. ಹಾವುಗಳೆಲ್ಲ ಕೂಡ ನಿಯಂತ್ರಣದಲ್ಲಿರ್ತವೆ. ಅಂದ್ರೆ ಅಮೃತ ಇರಲಿ, ವಿಷ ಇರಲಿ, ಎಲ್ಲದನ್ನು ಯಾವ್ಯಾವ ಕಡೆಗೆ ಕೊಡಬೇಕು ಅನ್ನುವಂತಹ ಚಿಂತನೆ ಅವನಿಗಿದೆ. ಹಾಗಾಗಿ ಕೊರಳ ಹಾರವು ಹಾವು. ಇವನ ಮನೆ ಯಾವುದು ಅಂದ್ರೆ ನೀರ್ಗಲ್ಲ ಬೆಟ್ಟವೇ ಇವನ ಮನೆ. ಹಿಮದಿಂದ ತುಂಬಿರುವಂತಹ ನೀರ್ಗಲ್ಲಿನ ಹಿಮಾಲಯ ಇದೆಯಲ್ಲ, ಅದೇ ಅವನ ಮನೆ. ಅಂದ್ರೆ ಎಲ್ಲ ಸರ್ತಿನೂ ಕೂಡ ಶಾಂತವಾದಂತಹ ಸ್ವಭಾವ ಹೊಂದಿರುವಂತಹ ವ್ಯಕ್ತಿ, ಸದಾ ಕಾಲದಲ್ಲೂ ಧ್ಯಾನಮಗ್ನನಾಗಿರೋನು. ಅವನು ಹಿಮಾಲಯದ ಆ ಗುಹೆಗಳಿದೆಯಲ್ಲ, ಆ ಗುಹೆಗಳನ್ನೇ ಮನೆಯನ್ನಾಗಿ ಮಾಡ್ಕೊಂಡಿದ್ದಾನೆ. ಅಲ್ಲಿ ಹಿಮದ ನಿರಂತರವಾದಂತಹ ಸೋಸುವಿಕೆ ನಡೀತಾ ಇದೆ. ಗಂಗೆ ತೊಟ್ಟವ ನೀತ, ಇವನು ಗಂಗೆಯನ್ನೇ ತಲೆ ಮೇಲೆ ಇಟ್ಕೊಂಡಿದ್ದಾನೆ. ಅಂತಹ ಪರಮೇಶ್ವರನು ಕಾಯಲಿ ಎಮ್ಮನು, ನಮ್ಮೆಲ್ಲರನ್ನು ಕೂಡ ಕಾಯಲಿ, ಅವನು ನಮ್ಮೆಲ್ಲರನ್ನು ಕೂಡ ರಕ್ಷಿಸ್ಲಿ. ಪರಮೇಶ್ವರ ಅವನು ಲಯಕರ್ತನಾದರೂ ಕೂಡ ನಮ್ಮೆಲ್ಲರನ್ನು ಕೂಡ ಅನುಗ್ರಹಿಸ್ತಾನೆ ಅನ್ನುವಂಥದ್ದು ಈ ಪದ್ಯದ ತಾತ್ಪರ್ಯ ಆಗಿದೆ. ಮುಂದಿನ ಪದ್ಯ ಆದಿ ಶಂಕರಾಚಾರ್ಯರನ್ನ ಕುರಿತಂತೆ ಇದೆ. ಆದಿ ಶಂಕರಾಚಾರ್ಯರಿಗೆ ನನ್ನ ಪ್ರಣಾಮಗಳು ಅನ್ನುವಂಥ ತಾತ್ಪರ್ಯ.
ಹಾಗಿದ್ಮೇಲೆ ಶಂಕರಾಚಾರ್ಯರು ಆಧುನಿಕ ಸನಾತನ ಭಾರತದ ಮಹಾ ಆಚಾರ್ಯ, ಜಗದ್ಗುರು. 8ನೇ ಶತಮಾನದಲ್ಲಿ ಪರಮೇಶ್ವರನ ಅಪರಾವತಾರವಾಗಿಯೇ ಅವರು ಅವತರಿಸಿದರು. ಅವತರಿಸಿದ ಮೇಲೆ ಅವ್ರು ಏನು ಮಾಡಿದ್ರು ಅಂದರೆ, ಯಾವ ಉಪನಿಷತ್ತುಗಳ ಶ್ರೇಷ್ಠವಾದ ಸಂದೇಶ ಇತ್ತು ಆ ಸಂದೇಶವನ್ನ ಎಲ್ಲರಿಗೂ ಕೂಡ ಸರಳವಾಗಿ ತಿಳಿ ಹೇಳಿದರು. ಅವರ ಗುರಿ ಇದ್ದದ್ದು ಇಡೀ ಸಮಗ್ರ ಮಾನವ ಸಮೂಹ, ಮಾನವ ಸಮಾಜ. ಯಾವುದೇ ದೇಶದಲ್ಲಿ ಇವತ್ತು ನಾವು ಭೌಗೋಳಿಕವಾಗಿ ಇದು ಭಾರತ, ಇದು ಚೀನಾ, ಇದು ಅಮೇರಿಕಾ ಅಂತ ಹೇಳ್ತಾ ಇದ್ದೇವೆ. ಆದರೆ 8ನೇ ಶತಮಾನದಲ್ಲಿ ಇದ್ದಂತಹ ಅವರಿಗೆ ಈ ಭೂಮಿಯಲ್ಲಿ ಇರುವಂತಹ ಏನು ಮಾನವ ಜನಾಂಗ ಇದೆಯೋ ಆ ಮಾನವ ಜನಾಂಗಕ್ಕೆ ಶ್ರೇಷ್ಠವಾದ ಸಂದೇಶವನ್ನು ಕೊಟ್ಟರು. ಆ ಸಂದೇಶವನ್ನ ನಾವು ಉಪನಿಷತ್ನಲ್ಲಿ ಕಾಣಬಹುದು. ಉಪನಿಷತ್ನಲ್ಲಿ ಕಾಣುವಂತಹ ಸಂದೇಶ ಏನಪ್ಪಾ ಅಂದ್ರೆ, ಎರಡಿಲ್ಲದರಿವ ರಸ, ಎರಡಲ್ಲದಂತಹ ರಸ ಅಂದ್ರೆ ಅದ್ವಿತೀಯ, ಒಂದೇ. ಋಗ್ವೇದದ ಸೌರ ಸೂಕ್ತದಲ್ಲಿ ಹೇಳಾಗತ್ತೆ, ಏಕಂ ಸದ್ವಿಪ್ರಾಹ ಬಹುಧಾ ವದಂತಿ. ಸತ್ತತ್ವ ಒಂದೇ, ಚಿಂತನಶೀಲರದನ್ನ ಇಂದ್ರ, ಯಮ, ಮಾತರಿಶ್ವ ಇತ್ಯಾದಿ ಹೆಸರುಗಳನ್ನ ಕರೆದರು. ಬೇಲೂರಿನ ಶಿಲಾಶಾಸನದಲ್ಲಿ ಹೇಳ್ತಾ ಇದೆ, ಸೋಯಂವೋ ವಿದಧಾತು ವಾಂಛಿತ ಫಲಂ ತ್ರೈಲೋಕ್ಯನಾಥೋ ವಿಭುಹು, ಅಥವಾ ಶ್ರೀ ಕೇಶವೇಶ ಸದಾ. ಅದಕ್ಕೆ ಮುಂಚೆ ಶೈವರು ಶಿವ ಎಂದು, ವೈಷ್ಣವರು ವಿಷ್ಣು ಎಂದು, ಮೀಮಾಂಸಕರು ಕರ್ಮ ಎಂದು, ಬೌದ್ಧರು ಬುದ್ಧ ಎಂದು, ಯಾವ ಹೆಸರಿನ ಕರೆದರೂ ಕೂಡ ಅವೆಲ್ಲವೂ ತಲುಪುವಂಥದ್ದು ಒಬ್ಬ ದೇವನಿಗೆ. ಅದಕ್ಕೆ ಉಪನಿಷತ್ತುಗಳು ಹೇಳುತ್ತಾಗತ್ತೆ, ದ್ವಿತೀಯಾದ್ವೈ ಭಯಂ ಭವತಿ, ನನಗಿಂತ ಭಿನ್ನವಾದ ಇನ್ನೊಂದು ಇದೆ ಅಂತ ಅಂದು ಕೂಡಲೇ ಅಲ್ಲಿಗೆ ಭಯ ಉಂಟಾಗತ್ತಂತೆ. ಅದಕ್ಕೆ ಹಾಗಲ್ಲ, ಸ ಏಕಃ, ಅವನು ಒಬ್ಬನೇ ಇರುವಂಥದ್ದು, ಸ ಬ್ರಹ್ಮ ಸ ಸದಾಶಿವ ಅಂತ ಹೇಳ್ತಾರೆ. ಎರಡಿಲ್ಲದ ಒಂದು ಅರಿವು, ಅದ್ವಿತೀಯದ ಅರಿವು ಏನಿದೆಯೋ ಅದೇ ಒಂದು ವಿಶೇಷವಾದ ರಸ, ಅದು ಅಮೃತ ರಸ. ಅದು ಅದ್ವೈತದ ಅಮೃತ ರಸವನ್ನ ಜಗಕ್ಕೆಲ್ಲ ಉಣಿಸಿದವ. ಯಾರೋ ಒಂದು ಜಾತಿ, ಒಂದು ಸಮುದಾಯ, ಒಂದು ದೇಶದವ್ರಿಗೆಲ್ಲ ಭೌಗೋಳಿಕವಾದಂತಹ ಇವತ್ತಿನ ಏನು ಸೀಮೆಗಳಿದೆಯೋ ಅದೆಲ್ಲವನ್ನೂ ಮೀರಿ ಇಡೀ ಮಾನವ ಸಮುದಾಯ ಒಂದು ಅಂತ ಇಟ್ಕೊಂಡು ಇಡೀ ಜಗಕ್ಕೆಲ್ಲ ಕೂಡ ಈ ರಸವನ್ನು ಉಣಿಸಿದವ ಆ ಶಂಕರಾರ್ಯ. ಹುಟ್ಟಿದ್ದೇನೆ ಪೂರ್ಣಾ ನದಿ. ಇವರು ತಿಳಿಸಿದ್ದು ಪೂರ್ಣತೆಯ ತತ್ವ. ಇವರು ಹುಟ್ಟಿದ್ದು ಪೂರ್ಣಾ ನದಿ, ಇವರ ಜೀವನ ಪೂರ್ಣತ್ವದ ಸಂಕೇತ. ಹಾಗಾಗಿ ಪೂರ್ಣಾ ನದಿಯ ಬಯಲಲ್ಲಿ ತಳೆದು ಅಲ್ಲಿ ಅವತಾರವನ್ನ ಮಾಡಿ ಅವರು ತಿಳಿವಿನವ ಬಲು ಜಾಣ. ತಿಳಿವಿನಲ್ಲಿ ಅವರು ತುಂಬ ಜಾಣರು, ತುಂಬ ಶ್ರೇಷ್ಠರಂತಹ ಒಂದು ವಿಭೂತಿ ಪುರುಷರು.
ಇವತ್ತಿನ ದಿವಸ ನಾವು ಇಂಗ್ಲೀಷಲ್ಲಿ ಚೈಲ್ಡ್ ಪ್ರಾಡಿಗಿ ಅಂತ ನಾವು ಹೇಳ್ತೇವೆ. ಅಂದರೆ ಶೈಶವದಲ್ಲೇ ಅತಿ ವಿಶಿಷ್ಟವಾದಂತಹ ಒಂದು ಪ್ರದರ್ಶನ ಅಥವಾ ಪವಾಡವನ್ನು ತೋರಿಸ್ತವ್ರು ಅಂತ. ಇವ್ರು ಪವಾಡ ಅಂದರೆ ಇನ್ನೇನೋ ಮಾಡ್ಬಿಡ್ತೀವಿ ಅನ್ನುವಂಥ ಪವಾಡ ಅಲ್ಲ, ಎಲ್ಲರೂ ಒಂದು ಅನ್ನುವಂತಹ ಚಿಂತನೆ ಕೇವಲ ಬಾಯಲ್ಲಿ ಹೇಳುವಂಥದ್ದಲ್ಲ. ನಿಜವಾಗಿ ನೀವು ಯೋಚನೆ ಮಾಡಿ, ನೀವು ಜಾಗೃತ ಅವಸ್ಥೆಯಲ್ಲಿ ಹೇಗಿರ್ತೀರಾ, ಸ್ವಪ್ನಾವಸ್ಥೆಯಲ್ಲಿ ಹೇಗಿರ್ತೀರಾ, ಸುಷುಪ್ತಿ ಅವಸ್ಥೆಯಲ್ಲಿ ಹೇಗಿರ್ತೀರಾ? ಒಳಗಡೆ ಚೈತನ್ಯ ಅನ್ನೋದು ಎಲ್ಲ ಅವಸ್ಥೆಯಲ್ಲೂ ಕೂಡ ಇದ್ದೇ ಇರತ್ತೆ. ಹಾಗಾಗಿ ಇಡೀ ಮಾನವ ಸಮುದಾಯ ಒಂದು ಅಂತ ಏನು ಹೇಳಿದ್ರೋ ಅಂತಹ ತಿಳಿವನ್ನ ನೀಡಿದಂತಹ ಬಲು ಜಾಣ, ಬಹಳ ಶ್ರೇಷ್ಠನಾದಂತಹ ಪ್ರತಿಭಾವಂತ ಇವರು. ಸಾಮಾನ್ಯವಾಗಿ ಬುದ್ಧಿವಂತರು ಅಂತಿರುವಾಗ ಆ ಬುದ್ಧಿ ಅನ್ನೋದು ಸಾಮಾನ್ಯವಾಗಿ ಒಣ ಬುದ್ಧಿ ಆಗ್ಬಿಡುತ್ತೆ, ಶುಷ್ಕ ಬುದ್ಧಿ ಅಂದ್ಬಿಟ್ಟು. ಶಾಸ್ತ್ರ ಅಂತ ನಮ್ಮಲ್ಲಿ ಕರಿತೇವೆ. ನ್ಯಾಯ, ತರ್ಕ, ವ್ಯಾಕರಣ ಇತ್ಯಾದಿ ಶಾಸ್ತ್ರಗಳು. ಅವುಗಳನ್ನ ಓದ್ತಾ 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 ಹೋದರೆ ಎಲ್ಲದನ್ನು ಪ್ರಶ್ನೆ ಮಾಡ್ತಾ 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 ಬರೀ ಶುಷ್ಕವಾದ ಪಾಂಡಿತ್ಯನಪ್ಪ ಅಂತ ಅನ್ನಿಸ್ಬಿಡೋದು ತರ್ಕ ಅಂತ ಆಗ್ಬಿಡತ್ತೆ. ಆದರೆ ಶಂಕರಾಚಾರ್ಯರ ಆ ಶಾಸ್ತ್ರ ಪಾಂಡಿತ್ಯ ಐತಲ್ಲ, ಅವರು ತರ್ಕವನ್ನೂ ಅಭ್ಯಾಸ ಮಾಡಿದ್ರು, ವ್ಯಾಕರಣವನ್ನೂ ಅಭ್ಯಾಸ ಮಾಡಿದ್ರು. ಆದರೆ ಆ ಶುಷ್ಕ ಆಗಲಿಲ್ಲ. ಅದು ನಿಜವಾಗಿ ಇವರ ಕವಿಯ ಮನಸ್ಸು ಕೂಡ ಅವ್ರ ಜೊತೆಲಿತ್ತು. ಪಂಚತಂತ್ರದಲ್ಲಿ ಹೇಳಬೇಕಾದ್ರೆ ಕಾವ್ಯಶಾಸ್ತ್ರ ವಿನೋದೇನ ಕಾಲೋ ಗಚ್ಚತಿ ಧೀಮತಾಂ ಅಂತ ಹೇಳ್ತಾರೆ. ಕಾವ್ಯ, ಶಾಸ್ತ್ರ, ವಿನೋದ ಇವುಗಳಿಂದ ಬುದ್ಧಿವಂತರ ಕಾಲ ಅನ್ನೋದು ಕಳೀತಾ ಹೋಗುತ್ತೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಹಾಗೆ ಕಾವ್ಯವನ್ನ ಓದಿ ಕಾವ್ಯದ ರಸಾನುಭೂತಿಯನ್ನ ಪಡೆದು ತುಂಬ ಸಂತೋಷವಾಗಿರಬೇಕು. ಶಾಸ್ತ್ರವನ್ನ ಓದೋದ್ರ ಮೂಲಕವಾಗಿ ಬುದ್ಧಿಯ ತೀಕ್ಷ್ಣತೆ ಉಂಟಾಗಬೇಕು. ವಿನೋದದ ಮೂಲಕವಾಗಿ ಒಂದು ಅತ್ಯಂತ ರಸಮಯವಾದ ಸನ್ನಿವೇಶದಲ್ಲಿರಬೇಕು. ಕಾವ್ಯ, ಶಾಸ್ತ್ರ, ವಿನೋದ ಈ ಮೂರು ಕೂಡ ಸಮರಸವಾಗಿ ಬಾಳಬೇಕು ಅನ್ನೋದು ಪಂಚತಂತ್ರದ ಏನು ಸಂದೇಶ ಇದೆಯೋ ಆ ಪ್ರಕಾರವಾಗಿ ಈ ಮುನಿರಾಜ, ಮುನಿಗಳಲ್ಲಿ ರಾಜರಾದಂತಹ ಈ ಶಂಕರಾಚಾರ್ಯರು ಕವಿಮನದ, ಕವಿಯ ಮನಸ್ಸನ್ನ ಹೊಂದಿರುವಂಥವ್ರು. ಆ ತರಹ ಮುನಿರಾಜ. ಮುನಿ ಅಂದರೆ ಮೌನಾತ್ ಮುನಿಹಿ ಅಂದ್ಬಿಟ್ಟು, ಯಾರು ಮೌನದ ವ್ರತವನ್ನು ಧರಿಸ್ತಾರೋ ಅವರು ಮುನಿ. ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮಾತನಾಡುವಂಥವ್ರು. ಅವರು ಕಡಿಮೆ ಮಾತಾಡಿದ್ರೆ ಸಾಕು, ಅದ್ರ ಮೂಲಕ ಎಷ್ಟು ಚೆನ್ನಾಗಿ ಅರ್ಥವನ್ನು ಮಾಡಿಕೊಂಡು ಎದುರಿಗಿರುವಂಥವ್ರು ಅವರು ನಿಸ್ಸಂಶಯರಾಗ್ತಾರೆ. ದಕ್ಷಿಣಾಮೂರ್ತಿಯನ್ನು ವರ್ಣನೆ ಮಾಡ್ಬೇಕಾದ್ರೆ ಅದೇ ಥರ ಹೇಳ್ತಾರೆ, ಚಿತ್ರಂ ವಟತರೋರ್ ಮೂಲೆ ವೃದ್ಧಾಹ ಶಿಷ್ಯಾಹ ಗುರುರ್ಯುವ ಗುರೋಸ್ತು ಮೌನ ವ್ಯಾಖ್ಯಾನಂ ಶಿಷ್ಯಾಸ್ತು ಚಿನ್ನ ಸಂಶಯಾಹ. ಯಾರು ತುಂಬಿದ ಜ್ಞಾನಿಗಳಿರ್ತಾರೋ, ತುಂಬಿದ ಕೊಡ ಅಂತ ಹೇಳ್ತೀವಲ್ಲ, ಅವರು ಶಬ್ದವನ್ನೇ ಮಾಡೋದಿಲ್ಲ, ಮೌನವಾಗಿರ್ತಾರೆ. ಅದ್ರ ಮೂಲಕನೇ ಇತರರ ಸಂಶಯಗಳನ್ನ ಪರಿಹರಿಸ್ತಾರೆ. ಹಾಗೆ ಈ ಮುನಿರಾಜ ಕವಿಮನದ ಮುನಿರಾಜ.
ಶಂಕರಾಚಾರ್ಯರೇ, ನೀವು ನನಗೇನು ಮಾಡಬೇಕು? ಶಂಕೆ ಕಳೆ, ನನ್ನ ಸಂಶಯಗಳು ಜೀವನದಲ್ಲಿ ಏನಿದೆಯೋ ಅವನ್ನೆಲ್ಲ ದೂರ ಮಾಡು. ಶಂಕೆಗಳನ್ನು ಕಳೆ ಅಂದರೆ ದೂರ ಮಾಡು. ಮತಿಯ ಕೊಡು, ನನಗೆ ಸದ್ಬುದ್ಧಿ ಸನ್ಮತಿ ಅಂತ ಏನಿದೆಯೋ ಅದನ್ನು ಕೊಡು. ಓ ಶಂಕರಾರ್ಯ, ಶಂಕರ ಎಂಬಂತಹ ಶ್ರೇಷ್ಠ ಸಜ್ಜನ ಮುನಿಗಳೇ, ನಿಮಗೆ ನನ್ನ ಪ್ರಣಾಮಗಳು, ನನ್ನ ಪ್ರಣಾಮಗಳು. ನಮಸ್ಕಾರ.